ನಮಸ್ತೆ ಬಂಧುಗಳೇ, HNC ಲೈವ್ಗೆ ಸ್ವಾಗತ. ದಯಮಾಡಿ ಈ HNC ಲೈವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಬಿಗ್ ಬಜಾರ್ ನಮ್ಮ ಕಣ್ಣು ಮುಂದೆನೇ ಬೆಳೆದಂತಹ ಸಾಮ್ರಾಜ್ಯ ಅದು. Kishor Biyani, founder and CEO, Future Group. ಎಂತೆಂಥ ಫ್ಲ್ಯಾಗ್ಶಿಪ್ ಬ್ರ್ಯಾಂಡ್ಗಳ್ರಿ ಅವ್ರದ್ದು. ಪ್ಯಾಂಟಲೂನ್ಸು, ಬಿಗ್ ಬಜಾರು, ಪೈನೀರು, ಥಾಟ್ಫುಲ್ಲು, ಫಸ್ಟ್ ಮೂವರ್ ಅಡ್ವಾಂಟೇಜ್, ಅದೇನೇನೋ ಪದಗಳು ಕೇಳ್ತಾ ಇದ್ವಿ ಆವಾಗ ಇವ್ರ ಬಗ್ಗೆ ಮಾತಾಡ್ಬೇಕಾರೆ. ನೋಡಿ, 2008ರಲ್ಲಿ ಒಂದೇ ವರ್ಷದಲ್ಲಿ ಇವರ ಕಂಪನಿಯ ಟರ್ನ್ ಓವರು 47,000 ಕೋಟಿ. ಆ ಟೈಮಲ್ಲಿ ಇಂಡಿಯನ್ ರಿಟೇಲ್ ಫೋರಮ್ ಇತ್ತಲ್ಲ, ಅದ್ರ ಎಲ್ಲ ಅವಾರ್ಡ್ಗಳು ಇವ್ರಿಗೇನೆ. Most admired retail group of the year, most admired retail face of the year Kishor Biyani, most admired retailer hyper ಮಾರ್ಕೆಟಲ್ಲಿ ಬಿಗ್ ಬಜಾರು. 2009ರಲ್ಲಿ 100ಕ್ಕೂ ಹೆಚ್ಚು ಸ್ಟೋರ್ಗಳಾಗಿತ್ತು. 30 ಕೋಟಿ ಜನ ರಿಟೇಲ್ ವಿಸಿಟರ್ಸು ಇವರ ಬ್ರಾಂಚ್ಗಳಿಗೆ ಬಂದಿದ್ದರು. ಅದರರ್ಥ ಭಾರತದ ಜನಸಂಖ್ಯೆಯ ಕಾಲು ಭಾಗು, 25% ಆಫ್ the entire population ಒಂದಲ್ಲ ಒಂದ್ಸರಿ ಇವರ ಅಂಗಡಿಗೆ ಹೋಗಿದ್ರು ಒಂದು ವರ್ಷದಲ್ಲಿ. ಅಷ್ಟೊಂದು ದೊಡ್ಡ ಸಾಮ್ರಾಜ್ಯ ಇದ್ದಕ್ಕಿದ್ದಂಗೆ ಮುಳುಗೋಯ್ತು. ಇಂಟ್ರೆಸ್ಟಿಂಗ್ ಸ್ಟೋರಿ ಇದು, ನೋಡೋಣ. ನೋಡಿ, ಕಿಶೋರ್ ಬಿಯಾನಿ ಹುಟ್ಟಿದ್ದು ಒಂದು ಮಾರ್ವಾಡಿ ಫ್ಯಾಮಿಲಿನಲ್ಲಿ. ಅವ್ರದ್ದು ಫ್ಯಾಮಿಲಿ ಬಿಸ್ನೆಸ್ ಬಂದು ಮಿಲ್ಲು, ಬಟ್ಟೆ ಮಿಲ್ಲು. ಆದರೆ ಇವರಿಗೆ ಆ ಬಟ್ಟೆ ಮಿಲ್ಲಲ್ಲಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಏನಾದರೂ ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ರು. ಒಂದ್ಸರಿ ಇವ್ರ ಫ್ರೆಂಡ್ ಹಾಕ್ಕೊಂಡಿರೋ ಒಂದು ಪ್ಯಾಂಟು ನೋಡಿದ್ರು, ಆ ಸ್ಟೋನ್ ಕ್ರಶ್ ಫ್ಯಾಬ್ರಿಕ್ ಬರುತ್ತಲ್ಲ, ಆ ಫ್ಯಾಬ್ರಿಕ್ ಭಾಳ ಇಷ್ಟ ಆಯಿತು. ಅದ್ರದ್ದು ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ರು. 6 ತಿಂಗಳಲ್ಲಿ ಭಯಂಕರ ಸಕ್ಸಸ್ ಆಯ್ತದು. ಆಮೇಲೆ ಮೆನ್ಸ್ವೇರ್ಗಳನ್ನ, ಅಂದರೆ ಪ್ಯಾಂಟ್ಗಳನ್ನ ಇವೆಲ್ಲವನ್ನೂ ತನ್ನದೇ ಬ್ರ್ಯಾಂಡಲ್ಲಿ ಮಿಲ್ಗಳಿಂದ ಮಾಡಿಸ್ಕೊಂಬರೋರು. ಇವರ ಮೊದಲನೇ ಅಂಗಡಿ 1987ರಲ್ಲಿ ಕಲ್ಕತ್ತಾದಲ್ಲಿ ಶುರುವಾಯಿತು, ಮೆನ್ಸ್ ವೇರ್ ಪ್ರೈವೇಟ್ ಲಿಮಿಟೆಡ್ ಅಂತ. ಬರ್ತಾ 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 ಇದೇನೆ ಪ್ಯಾಂಟಲೂನ್ಸ್ ಆಯಿತು. ಪ್ಯಾಂಟಲೂನ್ಸು 1997ರಲ್ಲಿ ತನ್ನ ಫಸ್ಟ್ ಸ್ಟೋರನ್ನು ಕಲ್ಕತ್ತಾದಲ್ಲಿ ಓಪನ್ ಮಾಡಿದ್ರು. ಒಂದು ವರ್ಷದಲ್ಲೇ 10 ಕೋಟಿ ರೆವಿನ್ಯೂ ಮಾಡಿದ್ರು. ಪ್ಯಾಂಟಲೂನ್ಸ್ನ ಇಡೀ ಭಾರತದಲ್ಲೆಲ್ಲ ಸ್ಪ್ರೆಡ್ ಮಾಡಿದ್ರು. 72ಕ್ಕೂ ಹೆಚ್ಚು ಫ್ರಾಂಚೈಸಿಗಳನ್ನ ಕೊಟ್ಟರು. ಸಕ್ಸಸ್ಫುಲ್ ಬ್ರ್ಯಾಂಡ್ ಆಯಿತು. ಆದರೆ ಬರೀ ಪ್ಯಾಂಟ್ ಮಾರೋದ್ರಲ್ಲಿ ಇವರಿಗೆ ಸಮಾಧಾನ ಇರಲಿಲ್ಲ. ಏನಾದರೂ ದೊಡ್ಡದು ಮಾಡಬೇಕು, ಏನಾದರೂ ದೊಡ್ಡದು ಮಾಡಬೇಕು ಅಂತ ತುಡ್ತಾ ಇತ್ತು ಕಿಶೋರ್ ಬಿಯಾನಿ ಅವ್ರಿಗೆ. ಅದಕ್ಕೆ ಅವರೊಂದು ಬಿಸ್ನೆಸ್ ಮಾಡಲ್ನ ಹುಡುಕ್ತಾಯಿದ್ರು. ಅವ್ರು ಯೋಚನೆ ಮಾಡಿದ್ರು ನೋಡಿ, ಒಬ್ಬ ಮನುಷ್ಯನ ಇನ್ಕಮಲ್ಲಿ 8%ನ್ನು ಅವರು ಬಟ್ಟೆಗಳಿಗೆ ಉಪಯೋಗಿಸ್ತಾರೆ. ಅಂದರೆ ನನಗೆ 100 ರೂಪಾಯಿ ಬರುತ್ತೆ ಅಂತ ಹೇಳಿದ್ರೆ ಅದರಲ್ಲಿ 8 ರೂಪಾಯಿ ನಾನು ಬಟ್ಟೆ ಮೇಲೆ ಖರ್ಚು ಮಾಡ್ತೀನಿ. ಅದರ ಅರ್ಥ ಏನು? ಇನ್ನು 92 ರೂಪಾಯಿ ಬೇರೆ ಬೇರೆದಕ್ಕೆ ಖರ್ಚಾಗುತ್ತೆ. ಈ 92 ರೂಪಾಯಿ ಮೇಲೂ ಕಣ್ಣಾಕಿದ್ರು ಬಿಯಾನಿ, ಅದರಲ್ಲೂ ನನಗೆ ಬರೋ ಹಾಗೆ ಮಾಡ್ಕೋಬೇಕು ಅಂಥೇಳಿ. ಅದಕ್ಕೆ ಹೊಸ ಹೊಸ ಬಿಸ್ನೆಸ್ ಮಾಡಲ್ಗಳನ್ನ ಚಿಂತೆ ಮಾಡಿದ್ರು. ಹೀಗೆ ಯೋಚನೆ ಮಾಡ್ಬೇಕಾದ್ರೆ ಸೌತ್ ಇಂಡಿಯಾದಲ್ಲಿ ಇವರಿಗೆ ಸರವಣ ಸ್ಟೋರ್ಸ್ ಕಣ್ಣಿಗೆ ಬಿತ್ತು. ಈಗಲೂ ಕೂಡ ಸರವಣ ಸ್ಟೋರ್ಸು ಚೆನ್ನೈಯಲ್ಲಿ, ಸುತ್ತಮುತ್ತ ದೊಡ್ಡ ದೊಡ್ಡ ಸಿಟಿಗಳಲ್ಲೆಲ್ಲ ತುಂಬ ಇದ್ದಾವೆ. ಈ ಸರವಣ ಸ್ಟೋರ್ಸ್ ನೋಡ್ತಿದ್ದಂಗೆ ತುಂಬ ಇಂಟ್ರೆಸ್ಟ್ ಬಂದ್ಬಿಡ್ತು ಇದ್ರ ಬಗ್ಗೆ. ಯಾಕೆಂದರೆ ಮೊದಲನೇದು ಇದು ಪ್ರೈಮ್ ಲೊಕೇಶನಲ್ಲಿ ಲೊಕೇಟ್ ಆಗಿತ್ತು, 6 ಫ್ಲೋರ್ಗಳಿತ್ತು, ಎಲ್ಲ ಸಿಗೋದು ಅದರಲ್ಲಿ. ಗ್ರಾಸರಿ ಸಿಗೋದು, ಬಟ್ಟೆ ಸಿಗೋದು, ಹೋಮ್ ಅಪ್ಲಯನ್ಸಸ್ ಸಿಗೋದು, ಯುಟೆನ್ಸಿಲ್ಸ್ಗಳು ಸಿಗೋದು, ಮಕ್ಕಳ ಆಟಿಕೆಗಳು ಸಿಗೋದು, ಜ್ಯುವೆಲ್ರಿ ಸಿಗೋದು, ಜೊತೆಗೆ ಫುಡ್ ಕೋರ್ಟ್ಗಳು ಇತ್ತು. ಕಿಶೋರ್ ಬಿಯಾನಿಯವ್ರಿಗೆ ಒಂದು ಹೊಸ ಬಿಸ್ನೆಸ್ ಮಾಡೋದು ಸಿಗ್ದಂಗಾಯಿತು. ದಿವಸ ಅಲ್ಲಿಗೆ ಹೋಗಿ ಕೂತ್ಕೊಳ್ಳೋಕೆ ಶುರು ಮಾಡೋರು. ಅವ್ರು ಹೇಗೆ ಪರ್ಚೇಸ್ ಮಾಡ್ತಾರೆ, ಹೇಗೆ ಸೇಲ್ಸ್ ಮಾಡ್ತಾರೆ, ಬ್ಯಾಕ್ ಇನ್ವೆಂಟ್ರಿಗಳು ಹೇಗಿರುತ್ತೆ, ಏನೇನು ಡಿಸ್ಕೌಂಟ್ಗಳು ಕೊಡ್ತಾರೆ, ಯಾವ್ಯಾವ ರೇಟಲ್ಲಿ ಸೇಲ್ ಮಾಡ್ತಾರೆ, ಕಸ್ಟಮರ್ಸ್ ಜೊತೆ ಹೇಗೆ ಫ್ರೆಂಡ್ಲಿ ಆಗಿರ್ತಾರೆ, ಎಲ್ಲವನ್ನು ಸ್ಟಡಿ ಮಾಡಿದ್ರು. ಎಲ್ಲಿ ಪರ್ಚೇಸ್ ಮಾಡ್ತಾರೆ, ಏನು ರೇಟಿಗೆ ಪರ್ಚೇಸ್ ಮಾಡ್ತಾರೆ, ಎಲ್ಲವನ್ನು ದಿವಸ ನೋಡಿದ್ರು. ಬಿಯಾನಿಯವರ ಮನಸ್ಸಲ್ಲಿ ಐಡಿಯಾ ಪಕ್ಕಾ ಆಗಿತ್ತು. ಎಲ್ಲ ಜನಗಳನ್ನ ಒಂದೇ ರೂಫ್ ಒಳಗಡೆಗೆ ತರಬೇಕು, ಅವರಿಗೆ ಬೇಕಾದವೆಲ್ಲವೂ ಕಾಣೋ ಹಾಗಿರಬೇಕು, ಸಿಗೋ ಹಾಗಿರಬೇಕು, ಜೊತೆಗೆ ಅತ್ಯಂತ ಕಡಿಮೆ ಬೆಲೆ ಕೊಡಬೇಕು. ಒಂದು ಕಡೆ ಸ್ಟಾರ್ ಫೆಸಿಲಿಟೀಸು, ಮತ್ತೊಂದು ಕಡೆ ಕಡಿಮೆ ಬೆಲೆ. ಇದೇ ಚಿಂತನೆಯಲ್ಲಿ 2001ರಲ್ಲಿ ಮೊದಲನೇ ಬಿಗ್ ಬಜಾರ್ ಶಾಪನ್ನು ಕಲ್ಕತ್ತಾದಲ್ಲಿ ಓಪನ್ ಮಾಡಿದ್ರು. ಹೇಗೆ ಕ್ಲಿಕ್ ಆಯ್ತಂದರೆ ಮೊದಲನೇ ದಿನನೇ ಎಷ್ಟು ರಶ್ ಆಯಿತು ಅಂತ ಹೇಳಿದ್ರೆ ಬಾಗಲ್ನ ಮುರ್ಕೊಂಡು ನುಗ್ಗಿದ್ರು ಜನ ಒಳಗಡೆಗೆ. ಅದ್ಭುತ ರೆಸ್ಪಾನ್ಸು. 22 ದಿವಸದಲ್ಲಿ ಎರಡನೇ ಬ್ರಾಂಚು. ಬಿಯಾನಿಗೆ ಭಯ ಶುರುವಾಗ್ಬಿಡ್ತು, ಏನಪ್ಪ ಇದು ಹಿಂಗಾಗ್ತಾ ಇದೆ ಅಂತೇಳಿ. ಒಂದೇ ವರ್ಷದಲ್ಲಿ 50ಕ್ಕೂ ಹೆಚ್ಚು ಸ್ಟೋರ್ಗಳು. ನೋಡ್ತಾ ನೋಡ್ತಾನೆ ಇಡೀ ಭಾರತದ 120 ಸಿಟಿಗಳಲ್ಲಿ 300ಕ್ಕೂ ಹೆಚ್ಚು ಬಿಗ್ ಬಜಾರ್ ಶಾಪ್ಗಳು. ಹೇಗೆ ಇದು ಇಷ್ಟೊಂದು ಕ್ಲಿಕ್ ಆಯ್ತು ಅಂತ ಹೇಳಿದ್ರೆ ಇವರ ಬಿಸ್ನೆಸ್ ಮಂತ್ರ, ಇವರ ಮೊದಲನೇ ಬಿಸ್ನೆಸ್ ಮಂತ್ರ ಬಲ್ಕ್ ಪರ್ಚೇಸು. ಬಲ್ಕ್ ಪರ್ಚೇಸ್ ಆದಾಗ ದೊಡ್ಡ ಡಿಸ್ಕೌಂಟ್ ಸಿಗುತ್ತೆ. ನೀವು 1 TV ತೊಗೊಳಕ್ಕೆ ಹೋದರೆ 10,000 ಹೇಳಿದ್ರೆ ನೀವು 100 TV ತೊಗೊತೀರ ಅಂದರೆ 6,000ಕ್ಕೂ 7,000ಕ್ಕೂ ಕೊಡ್ತಾರೆ. ಇದೇ ಬಿಸ್ನೆಸ್ ಮಂತ್ರ ಅವ್ರು ಶುರು ಮಾಡಿದ್ದು. ಬಲ್ಕ್ ಪರ್ಚೇಸ್ ಮಾಡೋರು, ತುಂಬ ಬಾರ್ಗೇನ್ ಮಾಡೋರು, ಒಳ್ಳೆ ಡಿಸ್ಕೌಂಟ್ ರೇಟಲ್ಲಿ ಸಿಗೋದು. ಆ ಡಿಸ್ಕೌಂಟ್ನ ಜನಗಳಿಗೆ ವರ್ಗಾವಣೆ ಮಾಡೋರು, ಜನಗಳಿಗೆ ಚೀಪಾಗಿ ಸಿಗ್ತಾಯಿತ್ತು. ಎರಡನೇದು ಇಂಡಿಯನ್ ಕಸ್ಟಮರ್ ಮೈಂಡ್ಸೆಟ್ಟು. ಜನಕ್ಕೆ ಏನಂತ ಹೇಳಿದ್ರೆ, ಒಂದು ದೊಡ್ಡ AC ಮಾಲಲ್ಲಿ ಅದು ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಎಂಥವ್ರಿಗೂ ಖುಷಿ ಆಗುತ್ತೆ. ಇದನ್ನು ಫೋಕಸ್ ಮಾಡಿದ್ರು. ಮೂರನೇದು ಲೋಕಲ್ ನೀಡ್ಸ್ಗೆ ಕಸ್ಟಮೈಸೇಷನ್ನು. ಅಂದರೆ ಈಗ ಬೆಂಗಳೂರಿಗೆ ಬೇಕಾದಂತಹ ಏನು ವಸ್ತುಗಳಿದೆ ಇವನ್ನೇ ಮಳಿಗೆ ಮಾಡ್ತಕ್ಕಂಥದ್ದು, ಇಲ್ಲಿಗೆ ಪ್ರಿಯಾರಿಟಿ ಕೊಡೋದು, ಇದು ತುಂಬ ಚೆನ್ನಾಗಿ ಕ್ಲಿಕ್ ಆಯಿತು. ನಾಲ್ಕನೇದು ಹಂಬಲ್ ಸ್ಟಾಫು. ಹೇಗೆ ಸ್ಟಾಫ್ಗಳನ್ನ ಟ್ರೈನಿಂಗ್ ಮಾಡ್ತಿದ್ದಾರೆ ಬಿಗ್ ಬಜಾರಲ್ಲಿ, ಜನ ಹೋಗೇನ ಕರೆದ ತಕ್ಷಣ ಹೋಗೋದು, ಹೆಲ್ಪ್ ಮಾಡಿಕೊಡೋದು, ಎತ್ಕೊಡೋದು, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋದು, ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡಿಸ್ಬೋದಾಗಿತ್ತು ಅವನ್ನ, ಏ ಹೆಂಗಲ್ಲ ಹಿಂಗಲ್ಲ ಅಂಥೇಳಿ. ಅಷ್ಟು ಹಂಬಲ್ ಸ್ಟಾಫು. ಮತ್ತು ಐದನೇದು ಪ್ರೈಮ್ ಲೊಕೇಶನಲ್ಲಿ ಸ್ಟೋರ್ಗಳು. ಅಂದರೆ ರೈಲ್ವೆ ಸ್ಟೇಷನ್ಗೆ, ಮೆಟ್ರೋ ಸ್ಟೇಷನ್ಗೆ, ಬಸ್ ಸ್ಟೇಷನ್ಗೆ ತುಂಬ ಹತ್ತಿರ ಆಗ್ತಕ್ಕಂಥ ಪ್ರೈಮ್ ಲೊಕೇಶನಲ್ಲಿ ಪಾರ್ಕಿಂಗು ವಿಪರೀತ ಜಾಗ ಇರಬೇಕು, ಮಕ್ಕಳು ಬನ್ನಿ ಆಟ ಆಡೋದಕ್ಕೆ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡೋದಕ್ಕೆ ಎಲ್ರಿಗೂ ಹತ್ತಿರ ಆಗಿರ್ತಕ್ಕಂಥ ಜಾಗಗಳು. ಇದು ಕೂಡ ದೊಡ್ಡ ಅಡ್ವಾಂಟೇಜ್ ಆಯಿತು ಅವ್ರಿಗೆ. ಪ್ಯಾಂಟಲೂನ್ ಸಕ್ಸಸ್ ಆಯಿತು, ಬಿಗ್ ಬಜಾರ್ ಸಕ್ಸಸ್ ಆಯಿತು, ಬಿಯಾನಿ ರಿಟೇಲ್ ಕಿಂಗ್ ಆಗೋದ್ರು ಭಾರತದಲ್ಲಿ. ಅವ್ರನ್ನ ಇಂಡಿಯನ್ ಸ್ಯಾಮ್ ವಾಲ್ಟನ್ ಅಂತ ಇದ್ರು. ಸ್ಯಾಮ್ ವಾಲ್ಟನ್ ವಾಲ್ಮಾರ್ಟ್ನ ಓನರ್. ಇಂತಹ ಬೃಹತ್ ಸಾಮ್ರಾಜ್ಯ ಇದ್ದಕ್ಕಿದ್ದಂಗೆ ಬಿದ್ದಿದ್ದು ಯಾಕೆ? ಇದು ಒಂದು ದೊಡ್ಡ ಸ್ಟೋರಿನೇ. ನೋಡಿ, ಈ ಸಣ್ಣ ದೋಣಿ ಇದ್ದರೆ ಹೆಂಗೆ ಬೇಕಾದ್ರೂ ಟರ್ನ್ ಮಾಡ್ಕೊಂಡು ತೊಗೊಂಡು ಹೊರಟೋಗ್ಬಿಡ್ಬೋದು. ದೊಡ್ಡ ಹಡಗಾದಾಗ ಅದಕ್ಕೆ ಒಂದು ಶಿಸ್ತು ಬೇಕು, ಅದರದ್ದೇ ಒಂದು ಲೈನ್ ಬೇಕು, ಅದರ ರೀತಿಯೇ ಹೋಗಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಹಡಗು ಮುಳುಗೋಗುತ್ತೆ. ಬಿಗ್ ಬಜಾರ್ ಸಾಮ್ರಾಜ್ಯ ಮುಳುಗೋಗೋದಕ್ಕೆ 8 ಮೇಯ್ನ್ ಕಾರಣಗಳು. ಮೊದಲನೇದು ಅಗ್ರೆಸಿವ್ ಅನ್ರಿಲೇಟೆಡ್ ಡೈವರ್ಸಿಫಿಕೇಷನ್ನು. ನೋಡಿ, ಸಕ್ಸಸ್ ಆಗ್ತೀನಿ ಅಂತ ಹೇಳಿದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಆಗಲ್ಲ. ಯಾವುದೆಲ್ಲ ಸಕ್ಸಸ್ ಆಗ್ಬೋದು, ಇನ್ನೊಂದೆಲ್ಲ ಹೆಚ್ಚು ಕಡಿಮೆ ಆಗ್ಬೋದು. ನೋಡಿ, ಇವ್ರೇನು ಮಾಡಿದ್ರು, ಇಲ್ಲಿ ಸಕ್ಸಸ್ ಆಯಿತು ಅಂತ ಹೇಳಿ ಇಲ್ಲೇ ಕಾನ್ಸಂಟ್ರೇಟ್ ಮಾಡೋ ಬದಲು ಇನ್ಶೂರೆನ್ಸ್ ಕಡೆಗೆ ಹೋದರು, ಫೈನಾನ್ಸ್ ಕಡೆಗೆ ಹೋದರು, ಸ್ಟಾಕ್ ಬ್ರೋಕಿಂಗಿಗೆ ಹೋದರು, ವೆಲ್ತ್ ಮ್ಯಾನೇಜ್ಮೆಂಟ್ಗೆ ಹೋದರು, ಮೂವಿ ಪ್ರೊಡಕ್ಷನ್ಗಳು ಮಾಡಿದ್ರು, ರಿಯಲ್ ಎಸ್ಟೇಟಿಗೆ ಹೋದರು. ಯಾವ ತಪ್ಪನ್ನು ವಿಜಯ್ ಮಲ್ಯ ಮಾಡಿದ್ರಲ್ಲ, ಅದೇ ತಪ್ಪನ್ನು ಕಿಶೋರ್ ಬಿಯಾನಿ ಮಾಡಿದ್ರು. ಅದ್ರ ರಿಸಲ್ಟ್ ಏನಾಯಿತು? ಅಷ್ಟೊಂದು ಕಂಪ್ನಿ ಪರ್ಚೇಸ್ಗಳಾಗಿ ಲಯಬಿಲಿಟಿ ಜಾಸ್ತಿ ಆಯಿತು, ಸಾಲ ಜಾಸ್ತಿ ಆಯಿತು, ಆಪ್ರೇಷನ್ ಕಾಸ್ಟ್ ಜಾಸ್ತಿ ಆಯಿತು. ಈ ಬಡ್ಡಿನ ಕಂಟ್ರೋಲಲ್ಲಿ ಇಡೋಕ್ಕೆ ಆಗಲಿಲ್ಲ. ಈಗ ನೋಡಿ, ಇಂಟ್ರೆಸ್ಟು ಬಡ್ಡಿ ಅನ್ನೋದು ಯಾವುದ್ರಲ್ಲಿ ಇರಬೇಕು? ತನ್ನ ಲಾಭಾಂಶದೊಳಗಡೆ ಇರಬೇಕಲ್ವಾ, ತನ್ನ ಪ್ರಾಫಿಟ್ ಒಳಗಡೆಗೆ ಬಡ್ಡಿ ಕಟ್ಟೋ ರೀತಿಯಲ್ಲಿ ಇರಬೇಕು. ಅದಕ್ಕೆ ಇಂಟ್ರೆಸ್ಟ್ ಸರ್ವಿಸ್ ಕವರೇಜ್ ರೇಷಿಯೋ ಅಂತ ಹೇಳ್ತಾರೆ. ಇದು ಯಾವತ್ತೂ ಕೈ ತಪ್ಪಾರ್ದು. ಎರಡನೇ ಕಾರಣ ಹ್ಯೂಜ್ ಸಾಲ. 2012ರಲ್ಲಿ 8,000 ಕೋಟಿ ಸಾಲ ಆಗಿತ್ತು. ಅದಕ್ಕೆ ಪ್ಯಾಂಟಲೂನ್ನ ಆದಿತ್ಯ ಬಿರ್ಲಾ ಕಂಪ್ನಿಗೆ ಸೇಲ್ ಮಾಡಿಬಿಟ್ರು 1,600 ಕೋಟಿಗೆ. ಬಡ್ಡಿ ಕಟ್ಟೋಕ್ಕಾಗ್ತಿರ್ಲಿಲ್ಲ. ಆದರೆ ಬಿಯಾನಿಯವ್ರಿಗೆ ಒಂದು ಹೋಪಿತ್ತು, ಗ್ರೋತ್ ಆಗ್ತಾ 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 ಹೆಚ್ಚು ಸಾಲ ಸಿಗ್ತಾ ಹೋಗುತ್ತೆ, ಸಾಲ ಸಿಕ್ಕಿದ ಮೇಲೆ ಎಕ್ಸ್ಪ್ಯಾನ್ಷನ್ ಮಾಡಿ ಮತ್ತೆ ಸಾಲ ತೀರಿಸ್ತೀನಿ ಅಂತ ಹೇಳಿ. ಮೂರನೇ ಕಾರಣ ಲಾಂಗ್ ಪೇಮೆಂಟ್ ಸೈಕಲ್. ಯಾವಾಗ ಬಡ್ಡಿ ಕಟ್ಟೋಕ್ಕಾಗಲಿಲ್ಲ, ಯಾರು ಸಪ್ಲೈಯರ್ಸ್ಗಳಿಗೆ ದುಡ್ಡು ಕೊಡೋಕ್ಕಾಗ್ತಿಲ್ಲ ಇನ್ ಟೈಮಲ್ಲಿ.
3 ತಿಂಗಳಿಗೊಂದ್ಸರಿ ಪೇಮೆಂಟ್ ಆಗ್ಲಿಕ್ಕೆ ಶುರುವಾಯಿತು. ಯಾವಾಗ 3 ತಿಂಗಳಿಗೊಂದ್ಸರಿ ಪೇಮೆಂಟ್ ಆಗೋಕ್ಕೆ ಶುರುವಾಯಿತು, ಸಪ್ಲೈಯರ್ಗಳು ಮೊದಲು ಏನು ಡಿಸ್ಕೌಂಟ್ ಕೊಡ್ತಾಯಿದ್ರು ಆ ಡಿಸ್ಕೌಂಟ್ ಕೊಡೋದನ್ನು ನಿಲ್ಲಿಸಿದ್ರು. ಆದರೆ ಕಸ್ಟಮರ್ಗಳಿಗೆ ಆ ರೀತಿ ಮಾಡೋಕ್ಕಾಗ್ತಿರ್ಲಿಲ್ಲ. ಕಸ್ಟಮರ್ ಹಿಡಿದಿಟ್ಕೋಬೇಕು ಅಂತ ಹೇಳಿದ್ರೆ ಡಿಸ್ಕೌಂಟ್ ಕೊಡಲೇಬೇಕಾಗಿತ್ತು. ನೋಡಿ, ಒಬ್ಬ ಸಪ್ಲೈಯರು 100 ರೂಪಾಯಿದು ಮಾಲ್ ಕೊಟ್ಟರೆ, ಆವತ್ತೇ ಪೇಮೆಂಟ್ ಕೊಟ್ಟರೆ ಅವನು 85 ರೂಪಾಯಿ ಕೊಟ್ಬಿಡ್ತಾನೆ. ನೀವು 3 ತಿಂಗಳು ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ರೆ ನೀವು 95 ಕೊಡಬೇಕಾಗತ್ತೆ. ಅಂದರೆ 10 ರೂಪಾಯಿ ಲಾಸ್ ಆಗುತ್ತೆ ಅದರಲ್ಲಿ. ಆದರೆ ಕಸ್ಟಮರ್ಗಳಿಗೆ ಅದನ್ನು ಪಾಸ್ ಆನ್ ಮಾಡೋಕ್ಕಾಗಲ್ಲ, ಕಸ್ಟಮರ್ ಬಿಟ್ಟು ಹೊರಟೋಗ್ತಾರೆ. ಬಟ್ ಕಸ್ಟಮರಿಗೆ ಕೊಡಲೇಬೇಕು ಡಿಸ್ಕೌಂಟು. ಅದಕ್ಕೋಸ್ಕರ ಮತ್ತೆ ಸಾಲ ಜಾಸ್ತಿ ಆಯಿತು. ಕಾಗ್ಸ್ ಬಿಹೈಂಡ್ the COGS. ನೋಡಿ, ಪ್ರೈಮ್ ಲೊಕೇಶನಲ್ಲಿ ಇವರ ಶೋರೂಮ್ಗಳಿರ್ತಾಯಿತ್ತು, ಅಂಗಡಿಗಳಿರ್ತಾಯಿತ್ತು. ಇದ್ರದ್ದು ಫಾರ್ಮುಲಾ ಏನಂತ ಹೇಳಿದ್ರೆ, ಅಂದರೆ ಇಂಡಸ್ಟ್ರಿ ಸ್ಟ್ಯಾಂಡರ್ಡು 1 ಸ್ಕ್ವೇರ್ ಫುಟ್ಗೆ 18,000 ರೂಪಾಯಿ ರೆವಿನ್ಯೂ ಬರಬೇಕು. ಅದರಲ್ಲಿ ಮಾರ್ಜಿನ್ 7% ಇರಬೇಕು. ಇವ್ರದ್ದು ಬರ್ತಾ ಬರ್ತಾ ಏನಾಯಿತು ಅಂತ ಹೇಳಿದ್ರೆ, ಇವರು ದೊಡ್ಡ ಔಟ್ಲೆಟ್ಗಳಲ್ಲಿ ರೆವಿನ್ಯೂ ಬರ್ತಿದ್ದಿದ್ದು ಸ್ಕ್ವೇರ್ ಫುಟ್ಗೆ 12,900 ಇಳೀತು. ಮಾರ್ಜಿನ್ನು 3.2% ಇಳೀತು. ಮಾರ್ಜಿನ್ನೇ ಕಡಿಮೆ ಆಗ್ತಾ ಹೋದರೆ ಸಾಲ ತೀರ್ಸೋದು ಹೇಗೆ? ಐದನೇ ಕಾರಣ ಬ್ಯಾಕ್ವರ್ಡ್ ಇಂಟಿಗ್ರೇಷನ್. ಈಗ ಒಂದು ಪ್ಲ್ಯಾನ್ ಮಾಡಿದ್ರು ಬಿಯಾನಿ, ನಾನು ಯಾಕೆ ಸಪ್ಲೈಯರ್ಗಳ ಹತ್ರ ತೊಗೋಬೇಕು, ನಾನೇ ಯಾಕೆ ಮ್ಯಾನುಫ್ಯಾಕ್ಚರ್ ಮಾಡಬಾರ್ದು? ಯಾರೋ ಒಬ್ಬ ಜೀನ್ಸ್ ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತಾನೆ, ಅವನಿಗೆ 6,000 ರೂಪಾಯಿ ಕೊಟ್ಟರೆ ನಾನೇ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ನನಗೆ 4,500 ರೂಪಾಯಿ ಸಿಗುತ್ತೆ, 1,500 ಉಳಿಯುತ್ತೆ ಅಂತೇಳಿ ಇರೋ ಬರೋ ಕಂಪ್ನಿಗಳನ್ನೆಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳನ್ನೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಶುರು ಮಾಡಿದ್ರು. ಎಲ್ಲವೂ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳು, ಬಟ್ಟೆಗೆ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು, ದಿನ ಬಳಸುವ ವಸ್ತುಗಳು ಶಾಂಪೂ, ಸೋಪು ಅವಕ್ಕೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು, ಗ್ರಾಸರಿಗೆ ಅದಕ್ಕೂ ಫುಡ್ ಪ್ಯಾಕೇಜಿಂಗು, ಇವೆಲ್ಲವೂ ಸ್ವಂತ ಯೂನಿಟ್ಗಳು ಹಾಕಿದ್ದಕ್ಕೇನಾಯಿತು, ಸಾಲ ಮತ್ತೆ ಜಾಸ್ತಿ ಆಯಿತು. ಜೊತೆಗೆ ಮಾರ್ಕೆಟಿಂಗ್ ಕಾಸ್ಟ್ ಭಾಳ ಜಾಸ್ತಿ ಆಗೋಯ್ತು. ಅದರ್ಥ ಏನು, ಮತ್ತೆ ಮಾರ್ಜಿನ್ ಕಡಿಮೆ ಆಯಿತು. ಆದರೆ ಬಿಯಾನಿಗೆ ಅದೊಂದು ಹೋಪ್ಸ್ ಇತ್ತು, ಒಂದು ಇದು ಲಾಂಗ್ ಟರ್ಮ್ ಗೇಮ್, ಇದು ಒಂದು 10 ವರ್ಷ, 7ರಿಂದ 10 ವರ್ಷ, 10 ವರ್ಷದಲ್ಲಿ ಇದನ್ನು ತೀರ್ಸೇ ತೀರಿಸ್ತೀನಿ ಅಂತಕ್ಕಂಥ ನಂಬಿಕೆ ಇತ್ತು. ಆಗಲೇ ಹೊಡೆದಿದ್ದು ದೊಡ್ಡ ಹೊಡೆತ. ಇ ಕಾಮರ್ಸ್ ಎಂಟ್ರ್ ಆಯಿತು ಮಾರ್ಕೆಟಿಗೆ. ಅಂದರೆ ಈ ಆನ್ಲೈನ್ ಶಾಪಿಂಗು, ಅಮೆಝಾನು, ಫ್ಲಿಪ್ಕಾರ್ಟ್ ಥರದವು ದೊಡ್ಡ ಮಟ್ಟದಲ್ಲಿ ಎಂಟ್ರಿ ಆದವು. ಕಾರಣ ಜಿಯೋ ಬಂತು ಮಾರ್ಕೆಟ್ಗೆ. ಯಾವಾಗ ಜಿಯೋ ಬಂತು, ಎಲ್ಲರ ಕೈಲಿ ಇಂಟರ್ನೆಟ್ ಸಿಗೋ ಹಾಗಾಯಿತು, ಚೀಪ್ ಇಂಟರ್ನೆಟ್ ಸಿಗೋ ಹಾಗಾಯಿತು. ಹಾಗಾಗಿ ಏನು ಆ ಇ ಮಾರ್ಕೆಟ್ ಇತ್ತಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ಫ್ಲರಿಶ್ ಆಗೋಕ್ಕೆ ಶುರು ಮಾಡ್ತು. ನೋಡಿ, ಈ ಮಾರ್ಕೆಟ್ದು ಕಿಶೋರ್ ಬಿಯಾನಿಗೆ 2007-8ರಲ್ಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಒಂದು ವೆಬ್ಸೈಟ್ ಮಾಡಿ ಸುಮಾರು ಒಂದು 350 ಕೋಟಿ ಸುರಿದಿದ್ರು. ಆದರೆ ಅವಾಗ ಇನ್ನೂ ತುಂಬ ಇನಿಷಿಯಲ್ ಸ್ಟೇಜಸ್ಸು, ಜನ ಅದಕ್ಕಿನ್ನೂ ರೆಡಿ ಆಗಿರಲಿಲ್ಲ. ಆ ಟೈಮಲ್ಲೇ ಶುರು ಮಾಡಿ ಲಾಸ್ ಮಾಡಿಕೊಂಡು ಅದು ಬೇಡವೇ ಬೇಡ ಅಂತ ಬಿಟ್ಬಿಟ್ಟಿದ್ರು. ಅದಾದಮೇಲೆ offline store, offline store, offline store ಅವ್ರ ಮಂತ್ರ ಆಗೋಯ್ತು. ಯಾವಾಗ ಜಿಯೋ ಬಂದು ಎಲ್ಲರ ಕೈಗೆ ಇಂಟರ್ನೆಟ್ ಬಂದು ಇ ಕಾಮರ್ಸ್ ದೊಡ್ಡದಾಗಿ ಫ್ಲರಿಶ್ ಆಗೋಯ್ತು, ಜನಕ್ಕೂ ಇಷ್ಟ ಆಗೋಕ್ಕೆ ಶುರುವಾಯ್ತದು. ಮನೆಗೆ ಸಪ್ಲೈ ಮಾಡ್ತಾರೆ, ಮನೆಗೆ ತಂದು ಕೊಡ್ತಾರೆ, ಕ್ಯಾಶ್ ಆನ್ ಡೆಲಿವರಿ ಸಿಗುತ್ತೆ, ಇಷ್ಟ ಆಗಿಲ್ಲ ಅಂದರೆ ವಾಪಸ್ ಕೊಡ್ಬೋದು, ಯಾವುದೇ ತಲೆನೋವಿಲ್ಲ.
ಎಕ್ಸ್ಚೇಂಜ್ ಫೆಸಿಲಿಟಿಗಳಿರುತ್ತೆ. ಇದೆಲ್ಲವೂ ಜನರನ್ನು ಸೆಳೆಯೋಕ್ಕೆ ಶುರುವಾದಾಗ ಈ ಆಫ್ಲೈನ್ ಸ್ಟೋರ್ಗಳಿಗೆ ದೊಡ್ಡ ಎಫೆಕ್ಟ್ ಕೊಡ್ತದು. ಅದಕ್ಕೆ ಬಿಯಾನಿ ಏನು ಮಾಡಿದ್ರು, ಎಲ್ಲ ಬೇರೆ ಬೇರೆ ಕಂಪ್ನಿಗಳನ್ನೆಲ್ಲ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ನೀಲ್ಗಿರೀಸ್ ಪರ್ಚೇಸ್ ಮಾಡಿದ್ರು, ಈಸಿ ಡೇ ಪರ್ಚೇಸ್ ಮಾಡಿದ್ರು, ಹೈಪರ್ ಸಿಟಿ, ಈಝೋನು, ಹೆರಿಟೇಜು. ಇನ್ವೆಸ್ಟ್ಮೆಂಟ್ ವಿಪರೀತ ಜಾಸ್ತಿ ಆಗ್ತಾ ಹೋಯಿತು, ಸಾಲ ವಿಪರೀತ ಜಾಸ್ತಿ ಆಗ್ತಾ ಹೋಯಿತು. ಈ ಸಂದರ್ಭದಲ್ಲಿ ಇನ್ನೊಂದು ದೊಡ್ಡ ಹೊಡೆತ ಬಿತ್ತು, ಇವ್ರನ್ನ ಮುಳುಗಿಸುವಂಥ ಹೊಡೆತ, ಅದೇನೇ ಕೋವಿಡ್. ನೋಡಿ, ಈ ಬಿಗ್ ಬಜಾರ್ ಗ್ರೂಪ್ದು ಅಂದರೆ ಇವ್ರ ಗ್ರೂಪಿಂದು 85% ರೆವಿನ್ಯೂ ಬರ್ತಾ ಇದ್ದಿದ್ದು ಬ್ರಿಕ್ ಆ್ಯಂಡ್ ಮೋಟರ್ ಶಾಪ್ ಅಂತೇಳಿ, ಅಂದರೆ ಈ ಅಂಗಡಿಗಳು ಏನು ಫಿಸಿಕಲ್ ಆಗಿ ಕಟ್ಟಡ ಇರ್ತಕ್ಕಂಥ ಅಂಗಡಿಗಳಿಂದ. ಕೋವಿಡ್ ಕಾರಣಕ್ಕೋಸ್ಕರ ಇವೆಲ್ಲವನ್ನು ಮುಚ್ಚಬೇಕಾಯಿತು. ಡೆತ್ ವಾರೆಂಟ್ ಆಗಿ ಬಂತು ಇವ್ರಿಗದು. ಬಡ್ಡಿ ಬೆಳೆಯೋದು ನಿಲ್ತಾ? ಬಡ್ಡಿ ಬೆಳೆಯೋದು ಯಾವತ್ತೂ ನಿಲ್ಲಲ್ಲ. ನಾವಾರು ಅಟ್ಲೀಸ್ಟ್ ರಾತ್ರಿ ಹೊತ್ತು ನಿದ್ದೆ ಮಾಡ್ತೀವಿ, ಬಡ್ಡಿ ರಾತ್ರಿ ಹೊತ್ತು ಕೆಲಸ ಮಾಡ್ತಾ ಇರುತ್ತೆ, ಭಾನುವಾರನೂ ಕೆಲಸ ಮಾಡ್ತಿರುತ್ತೆ, ಯುಗಾದಿ ದಿನ, ಶಿವರಾತ್ರಿ ದಿನ, ಯಾವತ್ತು ಒಂದು ದಿವಸನೂ ಒಂದು ಗಂಟೆನೂ ಮಲಗಲ್ಲ ಬಡ್ಡಿ. ಅದ್ರ ಪಾಡ್ಗದು ಬೆಳೀತಾನೆ ಇರುತ್ತೆ, ಬಡ್ಡಿ ಬೆಳೀತಾನೆ ಹೋಯಿತು. ಇಡೀ ಫ್ಯೂಚರ್ ಗ್ರೂಪನ್ನು ಕೇವಲ 23,713 ಕೋಟಿಗೆ ಮಾರಾಟ ಮಾಡಿಬಿಟ್ರು ಕಿಶೋರ್ ಬಿಯಾನಿ. ಇದಕ್ಕೆ ದೊಡ್ಡ ಕಾರಣ ಏನು ಅಂತ ಹೇಳಿದ್ರೆ, ಬಿಗ್ ಬಜಾರ್ ಬೆಳೀತಾ ಬೆಳೀತಾ ಬೇಸಿಕ್ಸ್ ಆಫ್ ಬಿಸ್ನೆಸ್ನ ಮರ್ತೋಯ್ತು. ಏನು ಬೇಸಿಕ್ಸ್ ಆಫ್ ಬಿಸ್ನೆಸ್ಸು? ಒಂದು ಡೆಪ್ಟ್ ರೀಸ್ಟ್ರಕ್ಚರಿಂಗು. ಸಾಲ ಮಾಡಬೇಕಾದ್ರೆ ಸಾಲವನ್ನು ಹೇಗೆ ತೀರಿಸಬೇಕು, ಎಲ್ಲಿಂದ ವರಮಾನ ಬರುತ್ತೆ, ಎಷ್ಟು ಸಾಲ ಮಾಡಬೇಕು, ಎಲ್ಲವನ್ನೂ ಒಂದು ಸ್ಟ್ರಕ್ಚರಿಂಗ್ ಮಾಡಬೇಕಿತ್ತು. ಅದನ್ನು ಮಾಡಲಿಲ್ಲ ಇವರು. ಟೆಕ್ ಇಂಟರ್ಪ್ರಿಟೇಷನ್ನು ನೋಡಿ, ದಿವಸ ಕಳೀತಾ ಕಳೀತಾ ಟೆಕ್ನಾಲಜಿಗಳು ಬರ್ತಾ ಇರುತ್ತೆ, ಹೊಸ ಹೊಸ ಟೆಕ್ನಾಲಜಿಗೆ ನಮ್ಮನ್ನು ಅಡಾಪ್ಟ್ ಮಾಡ್ಕೊತಾ ಇರಬೇಕು, ಆ ಕೆಲಸ ಮಾಡಲಿಲ್ಲ. ಮೂರನೇದು ಕಾಂಪಿಟೇಟಿವ್ ಕೊಲಾಬರೇಷನ್ನು. ಈ ರೀತಿಯ ಏನು ಬೇರೆ ಬೇರೆ ಸಂಸ್ಥೆಗಳಿರ್ತವೆ, ಇವ್ರ ಜೊತೆಗೆ ಕೊಲಾಬರೇಷನ್ ಮಾಡ್ಕೋಬೇಕು, ಅದನ್ನು ಮಾಡಲಿಲ್ಲ. ನಾಲ್ಕನೇದು ಮತ್ತು ಭಾಳ ಇಂಪಾರ್ಟೆಂಟು, ಮಾರ್ಕೆಟ್ ಟ್ರೆಂಡನ್ನು ಕಂಡುಹಿಡಿಯುವಲ್ಲಿ ವಿಫಲ ಆದರು. ಏನು ಮಾರ್ಕೆಟ್ ಟ್ರೆಂಡು? ಅಂಗಡಿ ಒಳಗಡೆಗೆ ತೊಗೊಂಡೋಗ್ತಕ್ಕಂಥ ಜನ ಭಾಳ ಜನ ಬರ್ತಾಯಿದ್ರು. ಅದಾದಮೇಲೆ ಇದ್ದಕ್ಕಿದ್ದಂಗೆ ಇ ಕಾಮರ್ಸ್ ಹೋದರು. ಇ ಕಾಮರ್ಸ್ನ ಜನಪ್ರಿಯತೆ ಜಾಸ್ತಿ ಆಗ್ತಾಯಿತ್ತು, ಅದನ್ನು ಕಂಡುಹಿಡಿಬೇಕಿತ್ತು ಕಿಶೋರ್ ಬಿಯಾನಿಯವರು, ಅಲ್ಲಿ ಫ್ಲಾಪ್ ಆದರು. ಅಂದರೆ ಏನು ಕಸ್ಟಮರ್ನ ಬದಲಾಗ್ತಾ ಇರ್ತಕ್ಕಂಥ ಅಭಿರುಚಿಗಳಿರ್ತಾವಲ್ಲ, ಇದಕ್ಕೆ ತಕ್ಕನಾಗಿ ನಮ್ಮ ಬಿಸ್ನೆಸ್ಸನ್ನು ಬದಲಾವಣೆ ಮಾಡ್ಕೋಬೇಕು, ಅದನ್ನು ಮಾಡೋದ್ರಲ್ಲೇ ಎಡವಿದ್ರು. ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಂದರೆ ಕ್ಯಾಶು, ಗ್ರೋತು, ಪ್ರಾಫಿಟು ಈ ಕಡೆಗೆ ಗಮನ ಹರಿಸ್ಬೇಕು. ಎಂಥ ಅದ್ಭುತವಾದ ಸಾಮ್ರಾಜ್ಯ ಕಟ್ಟಿದರು ಕಿಶೋರ್ ಬಿಯಾನಿ. ಒಂದೆರಡು ತಪ್ಪು ಹೆಜ್ಜೆಗಳು ಇಡೀ ಸಾಮ್ರಾಜ್ಯವನ್ನು ಮುಳುಗಿಸ್ತು. ನಮಸ್ಕಾರ.